ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಒಂದು ರೀತಿ ಕುತೂಹಲವನ್ನ ಹುಟ್ಟುಹಾಕಿದೆ. ಕಾಂಗ್ರೆಸ್ನಿಂದ ಇಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಕಣದಲ್ಲಿದ್ದರೆ ಅಣ್ಣಾ ಸಾಹೇಬ್ ಜೊಲ್ಲೆ ಬಿಜೆಪಿಯಿಂದ ಕಣದಲ್ಲಿದ್ದಾರೆ.
ಈ ಗೆಲ್ಲುವ ಒಂದು ಸಮೀಪ ಬಂದಾಗ ಈ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಮೂರು ಜನ ಕೂಡ್ಕೊಂಡು ಕೊನೆ ರಾತ್ರಿ ಅವರು ಒಂದು ಪ್ಲೇ ಮಾಡಿ ಎಲ್ಲ ಓಟುಗಳನ್ನ, ತಮ್ಮ ಓಟುಗಳನ್ನ ಬಿಜೆಪಿ ಪರವಾಗಿ ಅದನ್ನ ಮಾಡಿದ್ರು.
ಬಹಳ ಮುಖ್ಯವಾಗಿ ಇಲ್ಲಿ ಶಂಭು ಕಲ್ಲೋಳ್ಕರ್ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿರುವಂತಹ ಶಂಭು ಕಲ್ಲೋಳ್ಕರ್ ಬಹಿರಂಗ ಪ್ರಚಾರವನ್ನ ಮಾಡ್ತಿದ್ದಾರೆ, ಮತಯಾಚನೆಯನ್ನ ಮಾಡ್ತಿದ್ದಾರೆ. ತಮ್ಮ ಸುದೀರ್ಘ ಅನುಭವ, I A S ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದು ಜನಸೇವೆಗೆ ಪೂರಕವಾಗಿದೆ ಅಂತ ಹೇಳಿ ತಾವು ನಡೆಸಿರುವಂತಹ ಬೃಹತ್ ಸಮಾವೇಶದಲ್ಲಿ ಹಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ.
ಇದನ್ನ ನಾನು ಯಾಕೆ ಹೇಳ್ತೇನೆಂದ್ರೆ, ಇವಾಗ ಏನು ಕಾಂಗ್ರೆಸ್ ಅಂತ ನಿಷ್ಠಾವಂತ ಅಂತ ಏನು ಹೇಳ್ಕೊಳ್ತಾರಲ್ಲ, ನಾವು ಕಾಂಗ್ರೆಸ್ ನಿಷ್ಠಾವಂತರು, ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಹೇಳ್ತಾರಲ್ಲ, ಇದೇ ಕಾಂಗ್ರೆಸ್ ಲೀಡರ್ಸ್, ಕಾಂಗ್ರೆಸ್ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಟಿಕೆಟ್ ಅನ್ನು ತಪ್ಪಿಸಿದ್ರು.
ಆರೋಗ್ಯಕ್ಕೆ, ಶಿಕ್ಷಣಕ್ಕೆ ಒತ್ತು ನೀಡುವಂತಹ ಹೊಣೆಗಾರಿಕೆ ನನ್ನದು ಅನ್ನುವಂಥ ಮಾತುಗಳನ್ನು ಆಡ್ತಿದ್ದಾರೆ. ಸಂಜೆ ಈ ಉತ್ತರ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳತ್ತೆ.
ಯಾಕೆ ತಪ್ಪಿಸಿದ್ರು? ನಾನು ಎಲ್ಲ ಏನಲ್ಲ, ಕೆಲವೊಂದು ನಮ್ಮ ಈ ಭಾಗದ ಲೋಕಸಭೆ ಭಾಗದ ಮತದಾರರು ನಾವು ವಿಚಾರ ಮಾಡಬೇಕು.
ಚಿಕ್ಕೋಡಿಯಲ್ಲಿ ಶಂಭು ಕಲ್ಲೋಳ್ಕರ್ ಶಕ್ತಿ ಪ್ರದರ್ಶನವನ್ನು ಮಾಡ್ತಿದ್ದಾರೆ. ಚಿಕ್ಕೋಡಿಯಲ್ಲಿ ಬೃಹತ್ ಸಮಾವೇಶವನ್ನ ಏರ್ಪಡಿಸಿದ್ದಾರೆ ಶಂಭು ಕಲ್ಲೋಳ್ಕರ್.
ನಾವು ಓಟ್ ಹಾಕ್ಬೇಕಂದ್ರೆ ಯಾರಿಗೆ ಅಂದ್ರೆ, ನಿಮ್ದು ಅರ್ಥ ಹೀಗೆ, ಪಕ್ಷ ಯಾರಿಗೆ ಟಿಕೆಟ್ ಅನ್ನು ಕೊಡ್ತದಲ್ಲ ಅಂತವ್ರಿಗೆ ನಾವು ಓಟ್ ಹಾಕ್ಬೇಕು.
ಸಮಾವೇಶದಲ್ಲಿ ಜನಸಾಗರವೇ ಹರಿದು ಬಂದಿದೆ. ಬಹಳ ಮುಖ್ಯವಾಗಿ ಅಹಿಂದ ಮತಗಳು ಇವರ ಪರವಾಗಿದ್ದಾವೆ. ಅಪಾರ ಬೆಂಬಲಿಗರನ್ನು ಇವರು ಹೊಂದಿದ್ದಾರೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಜನ ಇವತ್ತು ಸೇರಿರುವಂಥದ್ದು.
ಪಕ್ಷ ಹೇಳ್ದಂಗೆ ಕೇಳ್ಕೊಳ್ಬೇಕು ನಾವು. ಆದ್ರೆ ಇವತ್ತು ಎರಡೂ ಪಕ್ಷಗಳು, ಬಿಜೆಪಿ ಪಕ್ಷ ಮತ್ತು ಕಾಂಗ್ರೆಸ್, ಸಂಪೂರ್ಣವಾಗಿ ನಿಷ್ಕ್ರಿಯವಾಗಿವೆ.
ಬಹಳ ಮುಖ್ಯವಾಗಿ ನೋಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ಪ್ರಕಾಶ್ ಅಂಬೇಡ್ಕರ್ ಇವತ್ತು ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಿದ್ದಾರೆ.
ಅದಕ್ಕಾಗಿ ದಯವಿಟ್ಟು ನಾವಿವತ್ತು ಅವ್ರು ಏನು ಟಿಕೆಟ್ ಕೊಟ್ಟು ಬೇರೆ ಬಿ ಫಾರ್ಮ್ ಇಶ್ಯೂ ಮಾಡಿದಾರೆ ಪಕ್ಷಗಳಿಗೆ, ಆ ಪಕ್ಷಗಳನ್ನ ನಾವು ಸೋಲಿಸಬೇಕಾಗಿದೆ. ಯಾಕಂದ್ರೆ ನಾವು ಪಕ್ಷಗಳ ಗುಲಾಮರಲ್ಲ, ಇದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ಪಕ್ಷಗಳ ಗುಲಾಮರಲ್ಲ, ನಾವು ಸ್ವಾಭಿಮಾನಿ. ಬಾಬಾ ಸಾಹೇಬ್ ನಮಗೆ ಓಟಿನ ಅಧಿಕಾರ ಕೊಟ್ರು. ಈಗಾಗಲೇ ನಮ್ಮ ಬಂಧುಗಳು ಹೇಳಿದ್ರು ಓಟಿನ ಅಧಿಕಾರ ಯಾವ ರೀತಿ ಅಂತ ತಿಳಿದು. ನಮಗೆ ಓಟಿನ ಅಧಿಕಾರ ಕೊಟ್ಟಾಗ ಓಟನ್ನ, ಒಂದು ಅಮೂಲ್ಯವಾದ ಓಟನ್ನ ನಾವು ಯಾವ ರೀತಿ ಯೂಸ್ ಮಾಡ್ಕೋಬೇಕಂತ ತಿಳಿದು. ಆದ್ರೆ ನಾವು ಇವತ್ತು ಆ ನಿಮ್ಮ ಅಮೂಲ್ಯವಾದ ಓಟನ್ನ ನಾವು ಏನೋ ಒಂದು ಶಿಲ್ಲೆ ಅಂತ ತಿಳ್ಕೊಂಡು ನೂರು ಇನ್ನೂರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.